ಅಲ್ಬೇವ, ಈಗ ನೀ ಏನ ಇಲ್ಲೇ ಇರ್ತೇನೆ, ಎಲ್ಲ ಸರಿ ಮಾಡ್ತೇನೆ ಅಂತೀನಿ. ಆದ್ರೆ ವೈನಿಯರ್ ಮುಂದೆ ಮಾತ್ರ ನನ್ನ ಮರ್ಯಾದೆ ಹೋಗ್ಬಾರ್ದು ಬೇವ. ಮೊದ್ಲೇ ದೊಡ್ಡ ವೈನಿ ನನ್ನ ಹೆಸರ್ಲೆ ಹೊಯ್ಕೊಂತಾಳ. ನಮಗ್ ಮಾಡಿದ ಪಾಪ ಆಕಿಗೆ ಹತ್ತು ಆಕಿಗೆ ತಿರುಗ್ತಂತ ಇನ್ನೊಂದಿಟ ಓಣ್ಯಾಗ ಊರಾಗೆಲ್ಲ ತಿರ್ಕೊಂತ ಅಡ್ಡಾಡ್ತಾಳ ಆಕೆವ. ಅದಕ್ಕೆ ಬೇವ, ನಂಗೆ ಈ ಮನ್ಯಾಗ ಎಷ್ಟು ಕಷ್ಟ ಆದ್ರೆ, ಎಷ್ಟು ದುಃಖ ಆದ್ರೆ, ಎಷ್ಟು ನೋವಾದ್ರೆ ನಾನು ನಿನ್ ಮುಂದೆ ಒಟ್ಟ ಹೇಳಿದ್ದಿಲ್ಲ ಬೇವ. ಈಗ ಈಗ ನೀ ಇಲ್ಲೇ ಉಳದೆ ಅಂದ್ರೆ ಅವ್ರಿಗೆ ಅನುಮಾನ ಬರುದಿಲ್ಲ, ನನಗೇನೋ ಸಮಸ್ಯೆ ಆಗೈತಿ, ನನಗೇನೋ ನೋವು ಆಗೈತಿ ಅಂತಂದು. ಏ ಹುಚ್ಚಿ, ಅಲ್ಲ ದೀಪ, ನೀ ಹ್ಯಾಂಗೆ ತಲಿ ನಿಂದ ಏನ ಸಾಲಿ ಮುಂದೆ ಕುಂತ್ಕೊಳ್ತಿ ಏನ್ ಸಾಲಿ ಹಿಂದೆ ಕುಂತ್ಕೊಂತಿ ತಂಗಿ ನೀನು? ಅವ್ರನ್ನ ಕಟ್ಕೊಂಡು ನೀ ಏನ್ ಮಾಡ್ತೀವಿ? ನಿನ್ನ ಬಾಳೆ ನೋಡ್ಕೋ. 4 ದಿನ ಮಾತಾಡ್ತಾರ, 5ನೇ ದಿನಕ್ಕೆ ತಣ್ಣಗಾಕಾರ ಅವ್ರು. ಏನ ನೀ ಎಂತ ಅದಕ್ಕೆ ರೌಳ್ ಸತ್ತ ಹೋಳಿ ಮಾಡಕತ್ತೀವ ನನ್ನ ಮಗಳ? ಅಲ್ಲ, ಈಗ ಅವ್ರು ಗೊತ್ತಾಗಬಾರ್ದು ಅಂತ ಹಂಗಾರ ಹಿಂಗೆ ಇರ್ತೀನಿ, ಇಲ್ಲೇ ಕಸ ಮುಸ್ರಿ ಮಾಡ್ಕೊಂತ ಗಡ್ಗಿ ಮುಕ್ಳಿ ತೊಳ್ಕೊಂತ ನಾ ಊರಿಗೆ ಹೋಗ್ತಾನೆ. ಹಂಗಾರ ಅವ್ರು ಏನು ಗೊತ್ತ ಮಾಡ್ದ ಬ್ಯಾಡ ತಗೋ. ಏನ ಈಗ ತಿನ್ನಾಕತ್ತಿದ್ದಲ್ ಸಗಣಿ ತಿಪ್ಪಿ ಬಸಿದ್ಲ ಅಂತ ಹೇಳಿದಿ, ಪೈಖಾನಿ ಬಸಿದ್ರ ಅಂತ ಹೇಳಿದಿ ಏನ? ಹಾ, ಇವತ್ತು ಅರ್ಬಿ ಹೋಗ್ಯಾಕ ಹಸ್ತಾಳ ನಾ ಏನೈತಲ್ಲ, ಇಡೇ ಮನಿನ ಸುಣ್ಣ ಬಣ್ಣ ನೀನ ಹಚ್ಚಂತ ಆಡಕ್ಕಿ. ಏನ ನಾಡ್ದ ಮತ್ತೆ ನನ್ನ ಬಾಯಾಗ ಚಲೋ ಬರ್ತಾವ, ಇನ್ನೊಂದನ್ನ ಮಾಡಂತ ಆಕಿ ಮಾಡ್ಕೊಂತ ಇಲ್ಲೇ ಬಿದ್ದಿಡ್ತೀನ ಹಂಗಂದ್ರ? ಎಲ್ಲ ನಂಗೆ ಗೊತ್ತಿಲ್ಲ ಬೇವ, ನನಗೆ ಗೊತ್ತಿಲ್ಲ. ನೀ ಏನ್ರ ಸರಿ ಮಾಡ, ನನ್ನ ಬೆಂಗಳೂರಿಗೂ ಹೋಗೋಂಗ್ ಮಾಡ. ನಾವಟ್ಟು ಬೆಂಗಳೂರಿಗೆ ಹೋಗ್ಬೇಕು, ನನಗತ್ರ ಇಲ್ಲಿ ಇರಾಕ್ ಆಗುದಿಲ್ಲ. ಹಂಗಂತೇಳಿ ಅವ್ರಿಬ್ರ ಮುಂದೆ ನನ್ನ ಮರ್ಯಾದೆ ಮಾತ್ರ ಹರಾಜಾಗಬಾರ್ದು. ನೀ ಹೆಂಗ ಅವ್ರನ್ನ ಸೂಕ್ಷ್ಮ ಏನ್ ಹೇಳಿ ಕಳ್ಸಿ ಕಳ್ಸ. ಆದ್ರೆ ಇಲ್ಲಿ ನನಗೆ ಸಮಸ್ಯೆ ಆಗೈತೆ ಅನ್ನೋದು ಅವ್ರಿಗೆ ಮಾತ್ರ ಒಟ್ಟ ಗೊತ್ತಾಗಬಾರ್ದು ನೋಡಿ, ಹೇಳ್ತೇನೆ ನಾನು. ಇದೇನು ಬಂತ ಇವ ನನಗೆ ಬಾಳೆ ಅಂತ ನಾನು ಇದೆ ಅಂತ ಯಪ್ರೇವ ಇದು ನನಗೆ ಎಂತಾದ್ ಕೊಡ್ತು. ಅಯ್ಯ, ನಿನ್ನ ಮಾರಾಗ್ಲಿ, ಅವ್ರಿಗೂ ಹೇಳ್ಬೇಡಂತಿದಿ, ಸಮಸ್ಯೆನೇ ಇದನ್ನ ಮಾಡಂತಿ. ಮತ್ತೆ ಇಲ್ಲಿ ಯಾಕಿರ್ತೀರಿ ಅತ್ತಿಯರ್ ಅಂದ್ರೆ ಏನ್ ಹೇಳಿ ನಾನು? ನೀ ಏನಾರ ಹೇಳ, ನನಗೆ ಗೊತ್ತಿಲ್ಲ ಅದೆಲ್ಲ. ಆದ್ರೆ ಅವ್ರ ಮುಂದೆ ನಾ ಚಂದಾಗದೇನಿ, ನಾ ಆರಾಮದೇನಿ, ನನಗೆ ಇಲ್ಲಿ ಏನು ಸಮಸ್ಯೆ ಇಲ್ಲ, ನಾ ರಾಣಿ ಇದ್ದಂಗ ಅದೇನ ಅನ್ನೋದು ಮಾತ್ರ ಅಷ್ಟ ತಿಳ್ಕೊಬೇಕು ಅವ್ರು. ನನಗೆ ಇಲ್ಲೆಲ್ಲ ನಮ್ಮ ಅತ್ತಿ ತ್ರಾಸ್ ಕೊಡಾಕತ್ತಾಳ, ನಮ್ಮನ್ನ ಅದ್ನಿಲ್ಕಿ ತಂತ್ರಿ ಮಾಡಾಕತ್ತಾಳ ಅಂತ ಅದನ್ನ ಮಾತ್ರ ಅವ್ರ ಮುಂದೆ ಹೇಳ್ಬೇಡ ನೀ, ಹೇಳ್ತ ನೋಡ. ಕತ್ತಿ ಹಣೆ ಬಾರ, ಏನ್ ಹೇಳ್ಬೇಕಾತವ ಈಗ? ನೋಡುನ್ ತಡಿ. ಈಗ ಅವ್ರ ಮುಂದೆ ನಿಮ್ಮ ಅತ್ತಿ ಮುಂದೆ ಬಬ್ಬಾಟ್ ಹಿಡ್ಸೋದು ಬ್ಯಾಡ. ಇದನ್ನ ಸೂಕ್ಷ್ಮಾಗ ಅವ್ರನ್ನ ಇಲ್ಲಿ ಕರೀನಂತ, ಕರೆದು ನಾ ಎಲ್ಲ ಹೇಳ್ತೇನಂತ. ನಿಮ್ಮದ್ರ ಕಣ್ಣ ನೀರು ತೆಗಿಯವನ್ ಏನ ಮತ್ತೆ ಹೇಳ್ಬೇಡ ಮಾಡ್ಬೇಡ ಅಂತ ಈ ನಮನಿ ಗಂಗಾ ಕಾವೇರಿ ಕಣ್ಣಾಗ ಓಟ್ ಹರ್ಸ್ಕೊಂತ ಕುಂತ್ರ ಅವ್ರಿಗೆ ಗೊತ್ತಾಗುದಿಲ್ಲ ಅಂತ ತಿಕ್ಕೊಂಡೇನ. ಇನ್ನೂ ಒಂದಟ್ಟು ಪತಿ ದೊಡ್ಡ ಆಕಿ ಅಲ್ಲೇ ಮನಸ್ನ್ಯಾಗ ಲೆಕ್ಕ ಹಾಕೊಂಡ್ ಮನಸ್ನ್ಯಾಗ ಪಾರ ಹಾಕ್ತಾಳಕಿ, ಬಾಯಿ ಬಿಟ್ಟು ಕೇಳುದಿಲ್ಲ. ಆ ಈ ಸಣ್ಣ ಮಿಡಿಚೈತ್ ನೋಡಿದ, ಇದು ಬಗ್ಗು ಅಂತದ ಅಲ್ಲಿ ಹೆಣ್ಣು ಎಲ್ಲಾನು ಬೇಕಾದಕ್ಕ. ಏನ ಕಣ್ಣೀರ್ ಒರ್ಸ್ಕೊ, ನಾ ಎಲ್ಲ ಅವ್ರನ್ನ ಕರೆದು ವಿಚಾರ ಮಾಡ್ಕೊಂತಾನಂತ. ನಿಧಿ, ಸಿರಿ, ಇಬ್ರು ಒಂದ್ ಕೆಲಸ ಮಾಡ್ರಿವ ನೀವು. ಯಾಕ ನನಗ ದೀಪಾನ್ ಕೂಡ ಇರ್ಬೇಕಂತ ಭಾಳ ಅನ್ಸಾಕತೈತಿ. ಅದಕ್ಕ ನಾನು ಇಲ್ಲೇ ಒಂದ್ 4 ದಿವ್ಸ ಇದ್ದು ಬರ್ತೇನಂತ. ನೀವಿಬ್ರು ಕಾರ್ ಗಾಡಿ ತಗೊಂಡು ಊರಿಗೆ ಹೋಗ್ಬಿಡ್ರಿ. ಹಾ, ಊಟ ಗೀಟ ಮಾಡ್ಕೊಂಡು ಅವ್ನ ಡ್ರೈವರಿಗೆ ಹೇಳ, ಅವಂಗೂ ಊಟ ಮಾಡಿಸ್ರಿ, ನೀವು ಊಟ ಮಾಡ್ರಿ, ನೀವಿಬ್ರು ಕೂಡಿ ಊರಿಗೆ ಹೋಗ್ಬಿಡ್ರಿ. ಏನ ನಿಧಿ, ಮನಿ ಕಡೆ ಜಾಕ್ ನೋಡವ ನೀನು.
ಏನ ಸಮಸ್ಯೆ ಅಂತರೂ ಐತಿ. ಅದಕ್ಕ ಇಬ್ರು ಕೂಡ ತಾಯಿ ಮಗಳ ಕೋಲ್ಯಾಗ ಬಂದು ಗುಜು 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 ಮಾಡಿ. ಅಲ್ಲ, ಅರ್ಬಿನೂ ತಗೊಂಡ್ ಬಂದಿಲ್ಲಿಕ್ಕಿ. ಅಟ್ಟ ಮಗಳು ಕೂಡಿರೋ ಪ್ರೀತಿಗಿದ್ರ ಮೊದಲ ಗಂಟು ಮೂಟಿ ಕಟ್ಕೊಂಡ್ ಬರ್ತಿದ್ಲು ನಮ್ಮ ಅತ್ತಿ. ಅರ್ಬಿನೂ ತಗೊಂಡ್ ಬಂದಿಲ್ಲ, ಏನಿಲ್ಲ. ಒಮ್ಮಿಂದ ಮಕ್ಳೇನ ಇಲ್ಲಿ ಯಾಕೆ ಇರ್ಬೇಕಂತ ಲೆಕ್ಕ ಹಾಕೊಳಕತ್ತಾಳ. ಇವ್ರಿಬ್ರು ನೋಡಿದ್ರಿ ಏನ ಮಜಾ ಅನ್ಸಾಕತೈತಿ. ಏನ್ ಮಾಡಿದ್ದಾರೆ ಇವ್ರು? ಅಲ್ರಿ ಅತ್ತಿಯರ, ನೀವು ಅರ್ಬಿ ಗಿರ್ಬಿ ಏನೋ ತಂದೇ ಇಲ್ಲಲ್ರಿ? ಅಂದ್ರ ಅವಾಗೇನೆ ಇದು ಇದ್ದಿದ್ದಿಲ್ಲ. ಇಲ್ಲಿ ಬಂದಿಂದ ನನ್ನ ಮಗಳು ಹಿಂಗೆಲ್ಲ ಚಂದಾಗಿ ಇರುದ್ ನೋಡಿ, ಮಾಡೋದ್ ನೋಡಿ ನನಗ ಭಾಳ ಮನ್ಸಿಗೆ ತುಂಬಿ ಬರಾಕತೈತೆ. ಅದಕ್ಕ ಇನ್ನೊಂದ್ 4 ದಿವ್ಸ ಇದ್ದು ಕಣ್ಣು ತುಂಬಿಸ್ಕೊಂಡು ಬರ್ತೇನಂತ. ಅವ್ರ ಅತ್ತೆಕಿನ ಎಷ್ಟು ಪ್ರೀತಿ ಮಾಡ್ತಾಳ, ಅವ್ರ ನಾದ್ನಿ ಎಷ್ಟಕ್ಕಿಗೆ ಮರ್ಯಾದೆ ಕೊಡ್ತಾಳ, ಅದನ್ನೆಲ್ಲ ನೋಡಿ ಒಂದಿಟ್ಟು ಕಣ್ಣು ತುಂಬಿಸ್ಕೊಂಡು ಬರ್ತೇನಂತ ಊರ್ ಕಡೆ. ಹೌದ್ರಿ ಅತ್ತಿಯರ, ಇರ್ಲಿ ಇರ್ಲಿ, ಅದನ್ನೆಲ್ಲ ನೀವು ನೋಡಾಕ ಬೇಕ್ರಿ ಅತ್ತಿಯರ. ಮತ್ತ ಅದನ್ನ ನೋಡ್ರಿ, ಅವ್ರ ಹೆಂಗ ಅವ್ರ ಸಸಿಗೆ ಹೆಂಗ್ ಮರ್ಯಾದೆ ಕೊಡ್ತಾರ, ಅದನ್ನೆಲ್ಲ ನೋಡಿ ಕಲ್ಕೊಂಬರ್ರಿ ಅತ್ತಿಯರ ನೀವು. ಹೌದನವಾ? ಕಲ್ಕೊಂಡು ಬಂದ್ ಏನು ಮಾಡ್ಲಿ? ದಿನಾ ಮುಂಜಾನೆ ಎದ್ದು ನಿನ್ನ ಕಾಲ್ ಬೀಳಿನ? ದಿನಾ ಮುಂಜಾನೆ ಎದ್ದು ನಿನ್ನ ಕಾಲ್ ಬೀಳಿ? ಕಾಲ್ ಬೀಳಂತ ಅಂದಿಲ್ರಿ ಅತ್ತಿಯರ ನಾನು. ನನ್ನ ಅಷ್ಟ ಪ್ರೀತಿ ಮಾಡ್ರಿ ಅಂತ ಅಂದೇರಿ. ಹೌದಾ ಅಪ್ಪಿ? ಪ್ರೀತಿ ಮಾಡ್ಬೇಕು, ಏನ್ ಮಾಡ್ಲಿ? ಹಾ, ದಿನಾ ನಿನ್ ತೊಡಿ ಮ್ಯಾಗ ಕುಂದ್ರಸ್ಕೊಂಡು ತುತ್ತು ಮಾಡಿ ಉಣಿಸ್ಲಾ? ಹಾ, ನೀನು ತಲಿ ಬಾಚಿ ಜಳಕ ಮಾಡಿ ಸಂಗಿ ಹಾಕ್ಲಾ, ಕರ್ರ ಹೊಡ್ದು? ಹಾ, ಪೌಡ್ರ್ ಹಚ್ಲ, ದೃಷ್ಟಕತಿ ಕಾಡಿಗೆ ಹಚ್ಲ? ಅಷ್ಟೆಲ್ಲ ಏನ್ ಬ್ಯಾಡ್ರಿ ಅತ್ತಿಯರ, ಅದು ಬಾಳ ಆತ್ರಿ. ಬಾಳ ಆತ, ಸ್ವಲ್ಪ ಮಾಡ್ಲಾ ಹಂಗಾರ? ಹಾ, ಕಾಲ್ ಮರ್ ತಗೊಂಡ್ ಮಸಡಿ ಮಸಡಿ ಹೊಡಿಲ? ಏನ್ ಬ್ಯಾಡ್ರಿ ಅತ್ತಿಯರ, ಈಗ ಹೆಂಗದಿರ ಹಂಗ ಇರ್ರಿ ಸಾಕು. ಹಂಗ ಬಾ ದಾರಿಗೆ ಜಾಡ್ ಮಂಟಿ. ಏನು ವಿಚಾರ ಮಾಡಕ್ ಹೋಗ್ಬೇಡ ಏನ. ಅಲ್ಲ, ನಿನಗ ನಾ ಎದಕ್ ಬೇಕು ಅಷ್ಟಕ್ಕೂ? ಡಬ್ಬಿ ತುಂಬ ರೇಷನ್ ಇದ್ ಬಿಡ್ತಂದ್ರ ನಾನು ಹರ್ಕತನ ಇಲ್ಲ ನಿನಗ. ಎಣ್ಣೆ ಡಬ್ಬಿ ತುಂಬಿದ್ದೈತಿ, ರವಾ ತುಂಬಿದ್ದೈತಿ, ಅಕ್ಕಿ ತುಂಬಿದ್ದೈತಿ, ಎಲ್ಲ ತುಂಬಿದ್ದೈತಿ. ಏನ ನಿನ್ನ ಗಂಡನ ಪಾಕಿಟ್ನಾಗ ಒಂಥರ 10 ಪೈಸಾ ರೊಕ್ಕ ಖರ್ಚಾಗೋದಿಲ್ಲ. ಹಾ, ಸಾಕನ? ಇನ್ನ ನನ್ನ ಹರ್ಕತೇನೈತಿ? ಒಂದ್ ವಾರ ಇದ್ದು ನನ್ನ ಮಗಳನ್ನ ಇಲ್ಲಿ ಚಂದ ಅಂದ ನೋಡ್ಕೊಂಡು ಊರ್ ಕಡೆ ಬರ್ತಾನಂತ ನಾನು. ನೀ ಊರ್ ಕಾಣ ಮೊದಲ. ಅತ್ತಿಯರ, ಎಣ್ಣೆ ಡಬ್ಬಿನೂ ತುಂಬಿದ್ದೈತ್ರಿ, ಜಾಳದ ಹಿಟ್ಟು ತುಂಬಿದ್ದೈತ್ರಿ, ಎಲ್ಲ ಐತ್ರಿ. ಆದ್ರ ಹಾಲ್ ನಂಗ್ ರೊಕ್ಕನ ಕೊಟ್ಟಿಲ್ರಿ. ಅದನ್ನ ನಿನ್ ಗಂಡ ಕೊಡಕ್ ಆಗುದಿಲ್ಲನ? ಎಲ್ಲ ತಂದು ಬಂದು ಹಾಕಿರ್ತೇನೆ ನಾನು. ಒಂದ್ ಹಾಲಿನ ರೊಕ್ಕ ನಿನ್ ಗಂಡ ಕೊಡಕ್ ಆಗುದಿಲ್ಲ? ಅದನ್ನ ಕೊಟ್ಟರು ಸೌದ್ ಬಿಡ್ತಾನ ನಿನ್ ಗಂಡ. ಅಲ್ರಿ ಅತ್ತಿಯರ, ಕೊಡಾಕೇನಿಲ್ರಿ ಅತ್ತಿಯರ, ಕೊಡ್ತಾರ್ರಿ, ಅವ್ರೇನ್ ಹಂಗ ಮಾಡೋದಿಲ್ರಿ. ಆದ್ರ ಗಾಡಿ ಕಂತಂದ್ ತುಂಬುದ್ ಬಂದ್ಬಿಟ್ಟತಲ್ರಿ ಅತ್ತಿಯರ. ಅದೇನೋ ಅಂತಾರಲ್ರಿ ಅತ್ತಿಯರ, ಸೊಟ್ಟ ಮಾರಿ 1200 ರೂಪಾಯಿ ಹಾಲಿನ ರೊಕ್ಕ ಕೊಡುದ್ರಾಗ ಅಂತಂದ್ರ ಅತ್ತಿಯರ, ಗಾಡಿ ಕಸ್ಕೊಂಡ್ ಹೋಗ್ಬಿಡ್ತಾರ್ರಿ ಅವ್ರ. ಅವ್ರ ಕಡೆ ಅತ್ತಿಯರ ರೊಕ್ಕ ಕಡಿಮೆ ಅದಾವ್ರಿ. ಈಗ ಗಾಡಿ ಕಂತ ಮೈ ಮ್ಯಾಗ ಐತ್ರಿ. ನನಗ ಹೇಳಿದ್ರಿ ಅವ್ರ, ಏನಾರ ಒಂದ್ ಸ್ವಲ್ಪ ಎದ್ರಾಗ ರೊಕ್ಕ ಉಳಿಸಿಟ್ಕೊಂಡಿದ್ರು ಕೊಡು, ಒಂದ್ 100 ರೂಪಾಯಿ 1000 ರೂಪಾಯಿ ನನಗ್ ಬೇಕಾಗ್ಯಾವ ಅಂತಂದ್. ಈಗ ಹಾಲಿಂದ 1200 ರೂಪಾಯಿ ಗಾಡಿ ಕಂತ್ನ್ಯಾಗ ತೆಗೆದು ಕೊಡ್ಬೇಕ್ರಿ ಅವ್ರ. ಮತ್ ಹೆಚ್ಚು ಕಮ್ಮಿ ಆತಂದ್ರ ಗಾಡಿ ಹೊತ್ಕೊಂಡ್ ಹೋಗ್ತಾರ ಅತ್ತಿಯರ. ಇದೇನ್ ಕುಡ್ತೇವ ನನಗ? ಏನ್ ಕುಡ್ತಿದ್ರು ಅಂತ ನಾನು ಶ್ರೀಶೈಲದ ಕಾಗಿ, ಶ್ರೀಶೈಲದ ಕಾಗಿ ಕುಡ್ದಂಗ್ ಕುಡ್ತ ನೋಡಿ. ಇದಕ್ಕೆ ಏನ್ ಮಾಡಿದ್ರು ಇದಕ್ಕ ಯತಿ ಇಲ್ಲಿ ಇದಕ್ಕ. ಶ್ರೀಶೈಲದ ಕಾಗಿ ಅಲ್ರಿ ಅತ್ತಿಯರ, ನಾನು ಹುಬ್ಬಳ್ಳಿ ಪಾರ್ವಾಳ್ರಿ. ಯವ್ವ, 1200 ರೂಪಾಯಿನ ಯಾರ್ದ ಕಡೆ ಅಲ್ಲೇ ಇಸ್ಕೊಂಡ್ ಕೊಡು, ಬಾಜುಕಿನ ಮನೆಯಾರ ಕಡೆ. ಏನ್ ಹೇಳಕತ್ತೇನ ನಾನು? ನಾ ಊರಿಗೆ ಬಂದೆ ಅಂದ್ರ 1200 ರೂಪಾಯಿ ಬ್ಯಾಂಕ್ನಾಗಿನ್ ತಗಸಿ ಕೊಡ್ತೇನಂತ. ನಾ ಏನ್ ಎಲ್ಲಿ ಹೋಗುದಿಲ್ಲ, ಶಟದ್ರ ಒಂದ ಹೊಡ್ತು ಏನ ಶಟದ್ನಿ ಅಂದ್ರ ಮುಟ್ಟ ಹೋತು, ಮತ್ ಇದ್ನಿ ಅಂದ್ರ ಜೇರ್ ಕತ್ತ ಜೀವಂತ ಊರಿಗೆ ಬಂದೆ ಅಂದ್ರ 1200 ರೂಪಾಯಿ ನೀ ಮಾಡಿದ ಹಾಲಿನ ಸಾಲ ನಾ ಹರಿತೇನಂತ. ನಿನ್ ಗಂಡಿಗೆ ಏನು ಕೊಡ್ಬೇಡ ಅನ್ನೋ ಏನು ಸವಿತಾವ್ ಮತ್ತ. ಅದಕ್ಕ 1200 ರೂಪಾಯಿನ ಆಕಿ ಕಡೆ ಬಾಜುಕಿನ ಶಾಂತವನ್ ಕಡೆ ಇಸ್ಕೊಂಡು ಸಾಲ ಮಾಡಿಸ್ಕೊಂಡು ಕೊಡು, ಊರಿಗೆ ಬಂದ ಕೂಡಲೇ ಕೊಡ್ತಾನಂತ. ಅತ್ತಿಯರ, 1200 ರೂಪಾಯಿ ಇಸ್ಕೊಳಕ್ ಏನಿಲ್ರಿ, ಆಕಿ ಬಡ್ಡಿ ಹಾಕೊಡಂತಾಳ್ರಿ. ಮಾರ ಇದಕ್ಕ ಏನ್ರ ತಗೊಂಡ್ ತಗೊಂಡ್ ಹೇರ್ಲಿನ ಮಾರಿಗೆ ಅಂತ ನೋಡಿ ಇದಕ್ಕ. ಅಲ್ಲ ಅಲ್ಲೇ, 1200 ರೂಪಾಯಿ ಕೇಳಾಕಿ ಬಡ್ಡಿ ಕೇಳಾಕಿ. ಆಕಿನ ಶಾಂತವನ ರೀ ಅತ್ತಿಯರ, 5 ರೂಪಾಯಿ ಬಡ್ಡಿ ಅಂತಾಳ್ರಿ ಆಕಿ ಮಾತ್ ಎತ್ತಿದ್ರ. ಏ ಕೊಡ್ತೇನೆ ಹೋಗ. ಊರ್ ಪಡಾಳಿ ಮತ್ತಿನ ನನ್ನ ಮಗಳ ಜೀವನಾನ ಹಾಳಾಗ್ ಹೊಂಟೈತಿ. ಇಸ್ಕೋ, 1200 ರೂಪಾಯಿ ಎಷ್ಟು ಬಡ್ಡಿ ಆಕತ್ ನೋಡು, ಬಂದಿದ್ ಲೆಕ್ಕ ಮಾಡಿ ಕೊಡ್ತಾನಂತ ನಾನು, ಇಸ್ಕೋ. 1200 ರೂಪಾಯಿ 5 ರೂಪಾಯಿ ಬಡ್ಡಿ ಅಂದ್ರೆ ಮ್ಯಾಗಿನ ಬಡ್ಡಿ ನಾ ತಗೊಂತೇನೆ. <laughs> ಉಳಿದಿದ್ ರೊಕ್ಕ ಶಾಂತವ್ ಕೊಡ್ತೇನೆ. ಶಾಂತವ್ ಹೇಳ್ತೇನೆ ನಾ ಅಂತ್ರುನು ನಮ್ಮ ಅತ್ತಿ ಮುಂದೆ ಹೇಳ್ಬೇಡ್ರಿ ಅಂತಂದು. ಶಾಂತವ್ಗೂ ಗೊತ್ತೈತಿ, ನಮ್ಮ ಅತ್ತಿ ಬಾ ಕಾಟ ಕೊಡ್ತಾಳ, ಒಂದು ಟಿಕ್ಲಿ ಪ್ಯಾಕೆಟ್ ತಗೊಳಕು ರೊಕ್ಕ ಕೊಡಂಗಿಲ್ಲ, ನಿಮ್ಮ ಹೆಸರು ಹೇಳಿ ಇದನ್ನ ಮಾಡ್ಕೊಂತೇನ್ರಿ ಅಂದ್ರೆ ಆಕೇನ್ ಬ್ಯಾಡ ಅನ್ನಂಗಿಲ್ಲ. ಅತ್ತಿಯರ, ನಾ ಹಿಂಗೆ ಕೇಳ್ತೇನಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಇಲ್ಲಿ ಏನಾರ ಸಮಸ್ಯೆ ಐತನ್ರಿ? ಹಂಗಿದ್ರೆ ಹೇಳ್ರಿ, ನಾ ಮಾತಾಡ್ತೇನಂತ ಚಿಕ್ಕಮ್ಮರ ಅತ್ತಿಯರ್ ಕೂಡ. ಯಾಕವೈನಿ ಇಷ್ಟ ನಾನು ನಕ್ಕೊಂತ ನಿಂತಿದ್ದು ನಿನಗೆ ಸಮಸ್ಯೆ ಕಣ ಕಾಣಕತ್ತತನ? ಪಾಪ, ನೀ ನನಗೆ ಸಮಸ್ಯೆ ಆಕತ್ತಂತಂದ್ರ ಹೊಟ್ಟೆ ತುಂಬಿತ್ ಕಾಣಿಸತ್ ನಿಂದು. ನಾ ಎಲ್ಲ ಇಷ್ಟ ಆರಾಮಿರೋದು ನೋಡಿ ಬೇರೆ ಬೇರೆನೇ ಯೋಚನೆ ಮಾಡಕತ್ತಿಯಲ್ಲ. ಕಾಂತತಿಲ್ಲ ನಾನು ಹೆಂಗ್ ಇಟ್ಟಾರಿಲ್ಲ ಅಂತಂದ್ರ ರಾಣಿ ರಾಣಿ ಇದ್ದಂಗಿದ ನಾನು. ಏ ಅಕ್ಕ, ನಿಂಗೇನ್ ಗೊತ್ತಾಕತಿ? ಅವ್ರ ಅವ್ರ ಮನ್ಯಾಗ ರಾಣಿ ಇದ್ದಂಗ ಅದಾರ ನೋಡಿ. ಇಲ್ಲ ಹಿತ್ತಲಾಗ ಕೆಲಸದ ಆಳಿನ ಕಳಿಸಿ ಅವ್ರ ಒಗದ್ ಹಾಕಿ ಹಿಂಡಿ ಒಣಾಕಿದ್ರು. ಅವ್ರ ಅತ್ತಿಯರು ರಾಣಿ ಇಟ್ಟಂಗ ಇಟ್ಟಾರ ಅವ್ರನ್ನ. ಸುಮ್ಕುಂದ್ರ ನೀನು. ಅತ್ತಿಯರ, ಈ ಸರ ಪೆನ್ಷನ್ ರೊಕ್ಕ ಬಂತಂದ್ರಿ ಪಾಪ ದೀಪಾ ಚಿಕ್ಕಮ್ಮರಿಗೆ ಒಂದ್ ವಾಷಿಂಗ್ ಮಿಷನ್ ಕೊಡಿಸ್ಬಿಡ್ರಿಪ್ಪ. ಅವ್ರು ಕೈ ಒಗದು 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 ಕೈ ಹಂಗೆರಿ ಸೌದ್ ಬಂದ್ರ ಏನ್ ಮಾಡುದ್ರಿ? ನಮ್ಮ ಮನ್ಯಾಗಿದ್ದಾಗ ಸಬಕಾರ ಮುಟ್ಟಿದ್ರ ಕೈ ಸುಲಿತಿದ್ವು ಅವ್ರು. ಅಂತದಷ್ಟ ಕೊಂಡ ಅರ್ಬಿ ಹಂಗ ಒಗದ್ ಹಾಕಿದ್ರನ್ರಿ. ಅದಕ್ಕ ಈ ಸರ ನಿಮ್ ಪೆನ್ಷನ್ ರೊಕ್ಕ ಬಂತಂದ್ರ ಹೋಲಿ ಪಾಪ ಒಂದ್ ವಾಷಿಂಗ್ ಮಿಷಿನ್ ಕೊಡಿಸ್ಬಿಡ್ರಿ. ಈ ಸರ ಪೆನ್ಷನ್ ರೊಕ್ಕ ಬಂತಂದ್ರ ಇಷ್ಟು ಉದ್ದ ರೊಕ್ಕ ಸಂತಿ ಮಾಡಿಟ್ಟಿಯಲ್ಲ ಸಾಲ, ಅದನ್ನ ಹರಿದ ರಗಡಕತಿ. ಒಂದ್ ಕೆಲಸ ಮಾಡ್ತಾನಂತ ನಿಧಿ ನಿನ್ ಗಂಡಿಗೆ ಹೇಳ್ತಾನಂತ. ಹೆಂಗೋ ನಿನ್ ಗಂಡ ಕೊಡ್ತಾನಂದಾನ ನನಗ ಒಂದು ಬಂಗಾರದ ಸರ ಮಾಡ್ಸ್ಕೊಕ 50,000 ರೂಪಾಯಿ ಕೊಡ್ತಾನಂದಾನ. 50,000 ರೂಪಾಯಿ ಮುಂದಿನ ತಿಂಗಳು ಕೊಡೋದು ಬೇಡಪ್ಪ, ಇದೇ ತಿಂಗಳ ಹೆಂಗಾರ ಅಡ್ಜಸ್ಟ್ ಮಾಡಿ ಕೊಡು, ನಿಮ್ಮ ತಂಗಿಗೆ ಒಂದು ವಾಷಿಂಗ್ ಮಿಷಿನ್ ಕೊಡಿಸ್ತೇನೆ ಅಂತ ಹೇಳ್ತಾನಂತ. ಬ್ಯಾಡ್ರಿ ಅತ್ತಿಯರ, ಬ್ಯಾಡ್ರಿ. ಅಲ್ರಿ ಅತ್ತಿಯರ, ನಾ ಇಷ್ಟೊತ್ತನ ಏನ್ ಹೇಳ್ಯಾರಿ? ಅವ್ರ ಅಂತ ರೊಕ್ಕ ಇತ್ತಂದ್ರ ಬಾಜು ಮನಿ ಶಾಂತವನ್ ಕಡೆ ಬಡ್ಡಿ ಹೆಂಗ್ ಹಾಲಿನ ರೊಕ್ಕ ಇಸ್ಕೊಳ ಏನ್ ಹರ್ಕತ್ತಿತ್ರಿ? ಹಂಗ ಅಂತಾರ್ ಬಿಡ್ರಿ ಅತ್ತಿಯರೆಲ್ಲ, ಸುಳ್ಳು ಬಂಡಾರ್ರಿ ಅವ್ರು. ನಂಗೂ ಹಂಗ ಮಾಡ್ತಾರ್ರಿ. ಅದನ್ ಕೊಡಿಸ್ತೇನೆ ಇದನ್ ಕೊಡಿಸ್ತೇನೆ ಅಂತ ಹೇಳಿ ಬರೇ ಏನು ಕೊಡ್ಸಂಗಿಲ್ರಿ. ಇನ್ನು ನಿಮಗ್ ಬಂಗಾರ ಸರ ಕೊಡಿಸ್ತಾರ ರೀ ಅವ್ರು? ಏನ್ ಬ್ಯಾಡ್ರಿ. ಅತ್ ಚಿಕ್ಕಮ್ಮರ, ಇಲ್ಲ ನೋಡ್ರಿ, ವಾಷಿಂಗ್ ಮಿಷಿನ್ಯಾಗ ಅರಿಬಿ ಸ್ವಚ್ಛ ಆಗಂಗಿಲ್ರಿ. ಗಸ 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 ಕೈಲೇ ತಿಕ್ಕಿ ಬಿಡ್ರಿ, ಕೈಗೆ ಎಕ್ಸರ್ಸೈಸ್ ಆಕತಿ. ಹಂಗು ನೀವು ನಮ್ಮ ಮನ್ಯಾಗಿದ್ದಾಗ ದಿನಾ ವಾಕಿಂಗ್ ಹೋಗಿದ್ರಿ. ಅದೇನ ಕೈ ಮ್ಯಾಕ್ ಮಾಡುದು, ಕೈ ಕೆಳಕ್ ಮಾಡುದು, ಕೈ ಮ್ಯಾಕ್ ಮಾಡುದು, ಕೈ ಕೆಳಕ್ ಮಾಡೋದು ಮಾಡ್ತಿದ್ರಿ. ಆದರ ಇಲ್ಲಿ ತಪ್ಪತತ್ರಿ. ಮನ್ಯಾಗ ಇಲ್ಲೇ ದಿನಾನು ಎದ್ದು ಅರ್ಬಿ ಬಾಂಡೆ ಮಾಡಿದ್ರಿ ಅಂದ್ರ ಕೈ ಎಕ್ಸರ್ಸೈಸ್ ಅಕ್ಕಾರಿ. ಅದು ಹೋಲ್ ಬಿಡ್ರಿ. ಹಂಗು ಆಕಿ ಯಾರ ನಿಂಗವ್ವ ಅಂತಲ್ರಿ, ಗುಂಗವ್ವ ಆಕಿ ಮತ್ತ ಆರಾಮಾಗಿನ್ ಬಂದ ಬರ್ತಾ ತೋರಿ. ಯವ್ವ, ನಿನ್ ಕೂಡ ಮಾತಾಡೋದು ಆಗೋದಿಲ್ಲ ನಾನು ಹಡ್ದವ್ವ ತಾಯಿ, ನಿನ್ನ ಬಾಯಿಗೆ ಯಾರು ಹತ್ತೋದು ಆಗೋದಿಲ್ಲ. ಏನ ನಾ ಅಂತ ಬದುಕೇನಿ ನಿನ್ನ ಕೈಯಾಗ. ಏನ ಊಟ ಮಾಡಿ ಊರ್ ಕಾಣ್ರಿ. ಏನ ಒಂದ್ ಕೆಲಸ ಮಾಡು, ಶಿವಪ್ಪನ ಕೈಯಾಗ ನನ್ನ ಅರ್ಬಿ ಕೊಟ್ ಕಳಸು. ಏನ್ ಹೇಳಕತ್ತಾನಿ ಅದು? ಅದು ಇದು ಅನ್ಬೇಡ. ಮತ್ ನಿನ್ ಗಂಡನು ಇಲ್ಲಿ ಮಟ ಬರಕ್ ಪೆಟ್ರೋಲ್ ರೊಕ್ಕ ಹೋಗತ್ತಲ್ಲ, 200 ರೂಪಾಯಿ ಕೊಡ್ತಾನಂತ. ಏನ ಅದನ್ನು ಆ ಬಾಜು ಮನಿ ಶಾಂತವನ್ ಕಡೆನ ಇಸ್ಕೋ. ಏನ 1200 ಇಸ್ಕೊಳಕತ್ತಿಯಲ್ಲ, 1500 ಇಸ್ಕೋ. 300 ರೂಪಾಯಿ ನಿನ್ ಗಂಡನ ಕೈಯಾಗ ಕೊಟ್ಟು ಕಳ್ಸು ಪೆಟ್ರೋಲಿಗೆ. ಏನ ಮತ್ ನಿನ್ ಗಂಡನ ಪೆಟ್ರೋಲ್ ರೊಕ್ಕನು ಹಾಳಾಕತಿ. ನನಗೆ ಗೊತ್ತೈತಿ ನೀ ಎಷ್ಟು ಹಡಿಬೇದಿ ಅನ್ನೋದು. ಅಷ್ಟ್ ಮಾಡು, ಅಷ್ಟ್ ಮಾಡಿ ಏನೈತಲ್ಲ ಅರ್ಬಿ ಕೊಟ್ಟು ಕಳ್ಸು ಜಳ ಜಳ. ಹಂಗನ್ರಿ, ಅದನ್ನೇ ಹಾಕಿದ್ನಿ ಅತ್ತಿಯರ ನಾನು. ನೀವು ನನ್ನ ಬಾಳ ತಪ್ಪು ತಿಳ್ಕೊಂತೀರಿ. ಇಲ್ರಿ, ಇವ್ರ ಕೈಯಾಗ ಕೊಟ್ಟು ಕಳಿಸ್ತೇನೆ ತೋರಿ. ನಾ ಎಲ್ಲ ನಿಮ್ಮ ಅರ್ಬಿ ಜಳ ಜಳ ಏನ್ರಿ ಇಸ್ತ್ರಿ ಮಾಡಿ ಚಂದ ಕೊಟ್ಟು ಕಳಿಸ್ತೇನಂತ್ರಿ. ನಡ್ರಿ, ಊಟಕ್ಕೆ ಒದ್ರಾಕತ್ತಿದ್ರು ನೋಡೋರು, ಊಟ ಮಾಡ್ರಿ. ಏನ ಊಟ ಮಾಡಿ ಊರ್ ಕಾಣ್ರಿ. ಹ್ಞೂ ರೀ ಅತ್ತಿಯರ. ಈಕೇನು ಉರ್ಯಾಕತ್ತಾಳ ಬೇವ ವೈನಿ, ಈಕಿಗೆ ಎಷ್ಟು ಬಂದೈತಿ ಬೇವ? ಹ್ಞೂ ಯವ್ವ, ಬಂದತಕ್ಕಿಗೇನ. ಆಕಿಗೆ ಏನಾಗ್ಬಿಟ್ಟತಿ, ನೀನು ಇತ್ತಾಗ ಬಂದ್ಯಾ, ಆಕಿನ ದೊಡ್ಡಾಕಿನ ಮನಿ ಬಿಟ್ಟು ಹೋಗ. ಮತ್ತ ಈಕಿ ಬಾಯಿ ಬಿಟ್ಟು ಚಟ್ ಹೇಳ್ತಾಳ, ನನಗ ನಿಮ್ಮನ್ ಬಿಟ್ರ ಗತಿ ಇಲ್ರಿ ಅತ್ತಿಯರ, ನಿಮಗ ನನ್ನ ಬಿಟ್ರ ಗತಿ ಇಲ್ರಿ ಅಂತಂತಂದ. ಮತ್ ನನಗೂ ಆಕಿನ ಬಿಟ್ರ ಗತಿ ಇಲ್ಲಲ್ಲ. ಇದ್ರಂತ ನೋಡು, ಮುಂಜಾನಿಂದ ಸಂಜೆ ಮಟ ಆಕಿನ ಕೂಡು ಒಡ ಕುಟ್ಟಿ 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 ಸಾಕಾಗ್ ಹೊಕ್ಕತ್ ನನಗ. ಈಗ ತಲಿ ಕೆಡ್ಸ್ಕೊಳ್ಳೋದಿಲ್ಲ, ಬಂದ್ ಕೆಲಸ ಮೊದಲು ಸುದ್ದಿ ಮಾಡ್ಕೊಂತಾನೆ ಅಂತೇವ, ನೀ ವಿಚಾರ ಮಾಡ್ಬೇಡ. ನೀನು ಬ್ಯಾಂಗ್ಳೂರಿಗೆ ಹಚ್ಚನ ಊರ್ ಬಿಡುದು ಏನ? ಮತ್ತಿನ ಬೆಂಗಳೂರಿಗೆ ಬಂದು ನಿನಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾನೆ. ಯಾವ ವಾಷಿಂಗ್ ಮಿಷಿನ್ ಇಲ್ಲಿ ಯಾಕೆ ಕೊಡ್ಸ್ಲಿ ಇವ್ರಿಗೆ ವಾಷಿಂಗ್ ಮಿಷಿನ್? ನಿನಗೆ ಬೆಂಗಳೂರಿಗೆ ಹೋಗಿ ನಾನು ಚಲೋದು ಅದ ಒಗದು ಒಣಗಿಸಿ ಇಸ್ತ್ರಿ ಮಾಡಿಕೊಡು ಅಂತ ವಾಷಿಂಗ್ ಮಿಷಿನ್ ಕೊಡಸನಂತ. ನೀ ಏನ್ ತಲೆ ಕೆಡ್ಸ್ಕೊಬೇಡ ಯವ್ವ. ಅದ್ರ ಕೂಡ ಮಾತಾಡಿದ್ರಾಗ ನನಗ ತಲೆನೋವ ಬಂತ್ ನೋಡ್. ಒಂದ್ ಜಂಡು ಬಾಮ್ ಬರ್ಕೊಡೆಯವ, ಹಚ್ಕೊಂತಾನಂತ. ಅಂದಂಗ ಇಲ್ಲ ನೋಡ್ರಿಪ್ಪ, ಇಂಥ ಅಜ್ಞಾಡಿ ಸಸ್ತ್ಯಾರ ಕುಡಿ ಹೆಂಗ ಹಳ್ಳಿ ನನ್ನ ಮಗಳು ಬಾಳೆ ಒಂದ್ ಸೀದಾ ಮಾಡ್ಬೇಕಾಗೈತಿ. ಈಗ ಆಕಿನ ಬೆಂಗಳೂರು ಕಾಣಿಸ್ಬೇಕಂದ್ರ ನಾ ಏನ್ ಮಾಡ್ಬೇಕು ಅನ್ನೋದು ತಲ್ಯಾಗ ಬರವಲ್ ನೋಡು. ಒಂದಿಟ್ಟು ಏನ್ರ ಇದ್ರ ಅಕ್ಕಲ್ ಒಂದಿಟ್ಟು ಹೇಳ್ಕೊಡ್ರಿಯಪ್ಪ. ನನ್ನ ಮಗಳು ಇರೋದು ಒಂದು ಪಾಪ, ಅದನ್ನೊಂದಿಟ್ಟು ಬೆಂಗಳೂರಿಗೆ ಹಂಚಿಗೆ ಕಾಣಿಸಿ ಊರ್ ಸೇರ್ಕೊಂತಾನೆ ನಾನು.